ಮಾಹಿತಿ ಯಾರ ಅಪ್ಪನ ಮನೆ ಆಸ್ತಿ ಕೊಟ್ಟಿಲ್ಲ? ಹಾ? ಕಳ್ಳ ಅನ್ನೋಕ್ ಗೊತ್ತಿಲ್ಲ. ಕಳ್ಳ ಕಣ್ರಿ ನೀವು, ಭ್ರಷ್ಟರು. ಮಾಹಿತಿ ಕೊಟ್ರೆ ತಗ ಎಷ್ಟು ಬಿಡ್ಬೇಕು, ತಗ ನಾನು ಕರೆಕ್ಟ್ ಆಗಿನಿ ಅಂದ್ರೆ ಅದು ತಾಕತ್ತು ಗಂಡಸ್ತನ ಅಂತ ಏನ ಕೊಡೋದು ಇಷ್ಟು? ಹಾ, ಎಷ್ಟು ದಿನ ಕೊಡ್ಬೇಕು ಮಾಹಿತಿ? ಇದು ಮೇಲ್ ಮನೆಗೆ ಹೋಗಿ ಯಾಕಪ್ಪ ಕೋರ್ಟ್ಗೆ ಹೋಗ್ಬೇಕು? ಹಾ, ಏಸ್ಗೆ ತಿನ್ಬಾರ್ದು. ನ್ಯಾಯಾಗ ಅನ್ನ ಊಟ ಮಾಡಿ ಅನ್ನ ರೈತ ಬೆಳೆದ ಅನ್ನನ ಕೊಬ್ಬು ಕೊಬ್ಬಿಳಿಸ್ಬಿಡ್ತೀವಿ ಆತರ ರೈತರು ಒಂದ್ ಗಾಡಿದ್ರೆ. ಅರ್ಥ ಆಯ್ತಾ? ಯಾರು ಒಂದ್ ಆಡೋದು ನೀವಲ್ಲವ ಪ್ರಭುಗಳು. ನಾವು ನಮ್ ಕೆಲಸ ಮಾಡಕ್ ಬಂದಿರೋರು ನೀವು ನಿಂತ್ಕೋಬೇಕು ಸಣ್ಣ ಗಂಟೆ ನೀವು ಬೇಕಾರೆ ಇಲ್ಲಿ. ಹಾ, ರೈತ ಸಂಘದಿಂದ ರೈತ ಸಂಘ ಬಂದ್ಮೇಲೆ ಎಂಬತ್ತನೇ ಇಸ್ವಿಲಿ ಬಂತು ರೈತ ಸಂಘ. ರೈತ ಯಾರು ಇಲ್ಲ, ಆಗ್ಲೇ ಬಂದ್ಬಿಟ್ಟ ರೈತ. ಗೊತ್ತಾಯ್ತಾ? ನೀವ್ ಯಾರು ಇರ್ಲಿಲ್ಲ ರೈತ ಬಂದಾಗ. ಅನ್ನ ತಿನ್ನಲ್ವಾ? ಹಾಗಂತ ಬಿಟ್ಬಿಡಪ್ಪ ರೈತ ಬೇಡ ಅಂತ, ನಾ ದುಡ್ಡನ್ನೇ ತಿಂತೀನಿ ಅಂತ. ಐವತ್ತು ಸಾವಿರ ಸಂಬಳ ಸಾಕು ನಾಗ ತಿಂತೀನಿ ಅನ್ನ ಹಣ ಚಿಲ್ಲರೆ ಮಾಡ್ಕೊಂಡ್ ಮಾಡ್ಕೊಂಡು ಅಂತ. ನಿಮ್ಮಿಂದ ಎಲ್ಲ ತರ ತೆಗಿಸ್ಬೇಕು. ಒಳ್ಳೆಯ ಪ್ರಾಮಾಣಿಕರು, ನಿಮ್ಮ ಪ್ರಾಮಾಣಿಕರು ಇಲ್ವಾ ಸರ್? ನಡ್ರಿ ಎಲ್ರು ಅಲ್ಲಿಗೆ ರೋಡ್ಗೆ ಹೋಗೋಣ.
ಹೇಳಿ ನಡ್ರಿ.
ಈವನೇ ಬರ್ಲಿ, ಅಲ್ಲೇ ಹೋಗಲ್ಲ ಸರ್, ರೋಡ್ ಕೂತ್ಕೊಳ್ಳಲ್ಲ, ರೋಡಲ್ಲಿ ಹೊರಗಡೆ ಇರ್ತೀವಿ, ರೋಡ್ ಕೂತ್ಕೊಳ್ಳಲ್ಲ ನಾವು.
ಸರ್, ಒಬ್ರು ಕೆ ಡಿ ಪಿ ಮೀಟಿಂಗ್ ಅವ್ರ ಅಂತಾರ, ನೀವು ಬರ್ತಿದಾರಿ ಅಂತ.